ನಮನಗಳನ್ನು ಸಲ್ಲಿಸುತ್ತ ಗುರು ಖಾಸ್ಗತರನ್ನು ಮಂದಿರದಲ್ಲಿ ಪೂಜಿಸಿ ಈ ಗ್ರಂಥಕರ್ತರಲ್ಲಿ ಹಾಗೂ ಎಲ್ಲ ದಾರ್ಶನಿಕ ಪುಣ್ಯ ಪುರುಷರಲ್ಲಿ ನನ್ನ ಅನಂತ ನಮಸ್ಕಾರಗಳು. ಇಲ್ಲಿಯವರೆಗೆ ಜ್ಞಾನ ಬಿತ್ತರಿಸಿದ ಪೂಜ್ಯ ತಾಯಿಯವರಲ್ಲಿ ಅನಂತ ನಮಸ್ಕಾರಗಳು. ಈ ಶಿವ ಈ ಶಿವಗೋಷ್ಠಿಯಲ್ಲಿ ಪಾಲ್ಗೊಂಡಂತ ಎಲ್ಲ ಶರಣು ಶರಣರಿಗೆ ಶರಣು ಶರಣಾರ್ಥಿ. ಇಲ್ಲಿ ಅವರಿಗೆ ಅವರು ಹೇಳಿದ್ರಲ್ರಿ, ಇವತ್ತು ಯೋಗಿಯ ಲಕ್ಷಣ. ಯೋಗಿ ಹೆಂಗ ಹೇಳ್ತಾನ, ಬಳಕೆ ಏನೊಂದು ತೋರದೆ ಅಂತ ಹೇಳ್ಯಾರ ಅವರು. ಏನೂ ತೋರದಲ್ಲ, ಇಲ್ಲಿ ತನ ಏನು ವಾಸನೆ ಎಳ್ದದ, ಮನಸ್ಸು ಲಯ ಆಗ್ಯದ, ಏನೂ ಇಲ್ಲ, ಪ್ರಪಂಚದ ಭಾನನೇ ಇಲ್ಲ ಅವ್ರಿಗೆ. ಅದಕ್ಕೆ ಈ ಏನೂ ತೋರ್ಲಾರ್ದ ತಿಳಿದ, ಯಾಕಂದ್ರೆ ಭಾವನೆ ಬರಿದಾಗ್ಯದ ನೋಡು, ಬಚ್ಚ ಭಾವನೆ, ಬಚ್ಚ ಬರಿ ನಿಜಗುಂಡ್ರು ಜ್ಞಾನಸ್ಥಳದಾಗ ಹೇಳ್ಯಾರ ನೋಡ್ರಿ, ಅರಿವೇ ಬರಿ ಅರಿವೇ ಬಚ್ಚ ಬರಿ ಅರಿವೇ ಅಂತ ಹೇಳ್ಯಾರ. ಅಂದ್ರೆ ಅರಿವಿನೊಳಗೆ ಏನೊಂದಿಲ್ಲ, ಹೆಂಗ ಆಕಾಶದೊಳಗೆ ಹೆಂಗ ನಿರ್ಭೈಲದ, ಏನು ಲೇಪನೆ ಇಲ್ಲ, ಹಂಗ ಬಯಲು ಸ್ವರೂಪವಾದಂತ ಈ ಬಯಲಿನೊಳಗೆ ಬಯಲಾಗ್ಬಿಟ್ಟಾರ ಈಗ ಅವರು. ನೋಡೋರಿಗೆ ದೇಹ ಕಂಡ್ರು ಆ ದೇಹ ಭಾವ ಇಲ್ಲ, ಯಾವುದೊಂದು ಲೇಶಿಲ್ಲ. ಅದಕ್ಕೆ ಭಾವನೆ ಬರಿದಾಗ್ಯದ ಅಂತ ಹೇಳ್ಯಾರ ನೋಡ್ರಿ, ಭಾವ ನಿರ್ಭಾವ ಆಗ್ಯದ. ಮತ್ತ ಹೆಂಗ ಅದೇನವ್ರು ವಚನ ಹೇಳ್ತಾರಲ್ರಿ, ತನುವಿನಲ್ಲಿ ನಿರ್ಮೋಹ ಅಂದ್ರ ಮೊದ್ಲೇ ಹೋಗ್ಯದ್ರಿ. ಯಾವಾಗ ಜಾಗ್ರದ ಅವಸ್ಥೆ ಅಂತ ಸಾಧನ ಪಥ ಮೀರಿದಾಗನೇ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಮನದಲ್ಲಿ ಏನು ವಿಚಾರ ಮಾಡೋದು ಕಾಮಾದಿ ವೃತ್ತಿಗಳನ್ನು ಮೊದ್ಲೇ ಹೋಗ್ಯಾವ್ರಿ. ಯಾಕಂದ್ರ ಮನುಷ್ಯಂದ ಏನದ ಕಾಮಾದಿ ವೃತ್ತಿಗಳದ, ಸಂಶಯಾತ್ಮಕ ಸಂಕಲ್ಪ ವಿಕಲ್ಪ ಭಾವನಾತ್ಮಕ ಮೊದ್ಲೇ ಹೋಗ್ಯದ. ಅದಕ್ಕೆ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಮರಣವೇ ಮಾನವಮೇ ಅಂತ ವಿಶೇಷ ಅಸಂಗ ಸ್ಥಿತಿ ಬಂದಾಗೆ ಹೋಗಿರ್ತದ್ರಿ. ಸಾಮಾನ್ಯ ಅಸಂಗದೊಳಗ ಸ್ವಲ್ಪ ಏನಾರ ಯಾರ ಹೇಳಿದ ಏನಪ್ಪ ಹುಟ್ಟ್ಯದಂದ್ರ ಒಂದ್ ದಿವ್ಸ ಸಾಯುವುದೇ ಅಂತ ಅನ್ನೋದಿರ್ತದ. ಆದ್ರೆ ಈ ವಿಶೇಷ ಅಸಂಗ ಸ್ಥಿತಿ ಬಂದಾಗ ನಾಲ್ಕನೇ ಭೂಮಿ ಬಂದಾಗನೇ ಮರಣವಯ ಮಾನವಮೆ ಅಂತ ಸ್ವೀಕಾರ ಮಾಡ್ತಾರಂತ ಮಹಾತ್ಮರು ಎಲ್ಲಾ ಕಡೆ ಹೇಳ್ಯಾರ್ರಿ. ನಮಗ ಈಗಿಂದ ಈಗಲೇ ಬಾರದು ಬಪ್ಪದು, ಬಪ್ಪದು ತಪ್ಪದು, ಈಗಲೇ ಬರ್ಲಿ ನಾಳೆ ಬರುವುದು ನಮಗ ಈಗಲೇ ಬರುವಲ್ಲಿ ಅಂತಾರ್ರಿ. ಇನ್ನ ತನುವಿನಲ್ಲಿ ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ ಐತಲ್ಲ, ಪ್ರಾಣ ಯಾವಾಗ ಯಾಕೆ ಹೋಗಲ್ದು. ಮತ್ತ ಪ್ರಾಣದಲ್ಲಿ ಏನ್ ಅನುಸಂಧಾನ ಮಾಡ್ತಾರಂದ್ರ ಶ್ವಾಸೋಚ್ಛ್ವಾಸ ಮಾಡುವ ಹೊತ್ನ್ಯಾಗ ಅದೇ ಜಪ ಸಂಖ್ಯೆನೇ. ಯಾಕಂದ್ರೆ ಶರಣನ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ ಅಂದ್ರಿ. ಶರಣು ನಿದ್ರೆಗೈದರೆ ಜಪ ಕಾಣಿರೋ, ನಿದ್ರೆ ಹತ್ತಿದ್ರನು ಅವ್ರು ಉಸಿರಾಡ್ತೋಣನೆ ಸೋಹಂ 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 ಯಾವತ್ತೂ ನಡೀತಿರ್ತದಂತ ಇದು ಜಪ ಸಂಖ್ಯೆ. ಅದೇ ಲೆಕ್ಕದ ಮೇಲನೆ ಮೊನ್ನೆ ಪೂಜ್ಯರು ಶಿವಾದಿನಾದ್ರಲ್ರಿ, ಯಾವತ್ತು ಜಪ ಸಂಖ್ಯೆನೇ ಹೇಳೋರು, ಎಲ್ಲಿ ಕೂತರ ನಿಂತರ ಲಿಂಗ ಅನುಸಂಧಾನ ಹೇಳಿದ್ರು ಅಂದ್ರನೇ ರೀ. ಹಿಂದಿನ ದಿವ್ಸ ಮೊನ್ನೆ ಅವ್ರು ಹೇಳಿದ್ರು, ನಮ್ಮ ಕಚ್ಬೇಕಾಗಿ ಫೋನ್ ಹಚ್ಚಿದ್ದೆ, ಅವರು ಹೋಗಿ ಬಜಾರ್ಕ್ ಎಲ್ಲರನ್ನ ಕರ್ಕೊಂಡೋಗಿ ಈಗ ಪ್ರಕೃತಿ ಅಸ್ತವ್ಯಸ್ತ ಆಗಿತ್ತಂತ್ರಿ. ಆದ್ರ ಅದು ಶರೀರದ ಧರ್ಮದ ಆ ನಾಳೆ ಭಕ್ತರು ಭಾಳ ಬರ್ತಾರಪ್ಪ, ಎಲ್ಲ ಸಂತಿ ಮಾಡ್ಕೊಂಡ್ ಬರಮಂತ ಹೋಗಿ ಇಪ್ಪತ್ತೈದು ಕೆಜಿ ಕಲ್ಸಕ್ರಿ ತಂದಾರತ್ ನೋಡ್ರಿ ಪ್ರಸಾದ ಕೊಡಾಕ. ಯಾಕ್ರಿ ಇಷ್ಟ ಯಾಕೆ ಭಾಳ ಆತಂದ್ರೆ, ನಾಳೆ ಭಾಳ ಜನ ಭಕ್ತರು ಬರ್ತಾರ ಅಂದ್ರಂತ ಬಂದು ಪಂಚಾಂಗ ತೆಗಿಸಿ ಮುಹೂರ್ತ ನೋಡ್ಯಾರ್ರಿ ಶಿಷ್ಯರ ಕಡೆಯಿಂದ.
ಆದ್ರ ಇಚ್ಛಾಮರಣಿಗಳ್ರಿ ಅಂತ. ಹ್ಞೂನ್ರಿ. ಹಂಗ ನೋಡೋರಿಗೆ ನೋಡ್ತ್ರೆ ಸಂಚಾರ ಮಾಡ್ತಿದ್ರು ಎಲ್ಲರನ್ನ ಕರ್ಕೊಂಡು.
ಹ್ಮ್.
ಮತ್ತ ಮಠಕ್ ಜೀರ್ಣೋದ್ಧಾರ ಇಲ್ಲಿ ತನನು ಬಿಟ್ಟಿಲ್ರಿ. ನಮ್ಮಮ್ಮರ ಅತ್ತಿದ್ರು, ಏನ್ ಈ ಘಟ ಹೋಗುತನ ಮಠನೇ ಮಾಡ್ತಾನ ನಮ್ಮಪ್ಪ ಬರೇ, ಇನ್ನ ಹುಚ್ಚ ಹಿಡ್ದು ಬಿಟ್ಟದ ಇವಂಗ ಅಂತಿದ್ರಿ.
ಹ್ಮ್. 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 ಹ್ಮ್.
ಇನ್ನ ಮಾಡಬೇಕು. ಯಾರ ಎಮ್ ಎಲ್ ಎ ಎಂ ಪಿಗಳಿಗೆ ಫೋನ್ ಹಚ್ಚೋರೇ ರೀ, ಬರ್ರಿ ಏನೋರೇ ಭೇಟಿ ಯಾರನೋರ, ಯಾಕೆ ಮತ್ ಇದಕ್ ಮ ಬರ್ಲೇನೋರ್ರಿ ರೊಕ್ಕ ದುಡ್ಡಿಗೆ ಅಟ್ಟ ಮಠ ಗಳಿಸ್ಬೇಕು ಅನ್ನೋದು ಹೋಗುತನಾರು
ಹ್ಮ್. ಹ್ಮ್.
ಇದ್ರನು ರೀ. ಆದ್ರ ತಮಗಾಗಿ ಏನ್ರಿ ಎಲ್ಲಾ ತೊಗೊಂಡ್ ಹೋದ್ರೇನ್ರಿ?
ಅಲ್ಲ ಎಲ್ಲ ಭಕ್ತರಿಗಾಗಿ.
ಭಕ್ತರಿಗಾಗಿ, ಜಗತ್ ಕಲ್ಯಾಣಕ್ಕಾಗಿ. ಆ ಅತ್ತಾಗಿ ಹೆಣ್ಮಕ್ಳು ಸೀರೆ ನಿಲ್ಗಿ ಹಿಡ್ಕೊಂಡಂಗ ಹಿಡ್ಕೊಂಡಂಗ ಹಿಡ್ಕೊಂಡು ಯಾರು ತುಪ್ಪ ಹಾಕಿದ್ರು ಸರಿ ಬರ್ತಿದ್ದಿಲ್ರಿ ಅವ್ರಿಗೆ.
ಹ್ಮ್. ಹ್ಮ್.
ಊಟಕ್ಕಿನ ನೀಡ್ರಿ, ಬೋ ಊಟ ಮಾಡ್ರಿ ಮಾಡ್ರಿ ಅಂತ ಬೆನ್ನ ಹತ್ತವ್ರಿ, ಚಂದಾಗಿ ಊಟ ಮಾಡ್ರಿ ಅನ್ನೋರು. ತಾವು ಮಾತ್ರ ಎಂದೋ ಒಂದ್ ದಿವ್ಸ ರೀ ಆ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತಂತ ಅಕಸ್ಮಾತ್ ಅಲ್ಲಿಂದ ಇಲ್ಲಿ ತನ ಎಷ್ಟೋ ಮೂವತ್ ಮೂವತ್ತೈದು ವರ್ಷ ತನ ಅವ್ರು ತುಪ್ಪ ಊಟ ಮಾಡಿಲ್ಲ ನೋಡ್ರಿ.
ಹ್ಮ್. ಹ್ಮ್. ಹ್ಮ್ ನೋಡ್ರಿ.
ಹ್ಞೂನ್ರಿ.
ಹ್ಮ್.
ಗೋಧಿ ಊಟ ಮಾಡೋರಲ್ಲ, ತುಪ್ಪ ಇಲ್ಲ. ಯಾಕಂದ್ರ ಅಮ್ಮರ್ ಮನಿಗ್ ಬಂದಾಗ ನೋಡಿವಲ್ರಿ, ಸುಮ್ಮ ಅಗ್ದಿ ಸಾತ್ವಿಕ ಆಹಾರ.
ಹ್ಮ್.
ಹೆಂಗ ಸಿದ್ದೇಶ್ವರ ಅಪ್ಪಗಳು ಸುಮ್ಮ ಬದುಕಾಕ ಒಂದಿಷ್ಟು ಶರೀರ ಪೋಷಣೆ ಔಷಧಿ ರೂಪದಾಗ ತೋತಿದ್ರು, ಆ ತರ ತೋತಿದ್ದರ್ರಿ.
ಹ್ಮ್.
ಅಂದ್ರನೇ ಇಲ್ಲಿ ತನ ಚಸ್ಮಾ ಹಾಕೊಂಡಿದ್ದು ನಾವರ ನೋಡೇ ಇಲ್ಲ ನೋಡ್ರಿ ಅವ್ರು.
ಹ್ಮ್. ಒಟ್ಟು ಚಸ್ಮಾ ಹಾಕೊಂಡಿದ್ದು ಒಟ್ಟು ಕಣ್ಣು.
ಬಾಯ್ ತುಂಬಾ ಅಲ್ರಿ ಅಷ್ಟು. ಅಂದ್ರ ಯೋಗಿಗೆ ಯಾವ ಕಾಟನೂ ಇಲ್ಲ. ಆದ್ರ ನಮ್ಮೊಳಗಿದ್ರ ನಾವಿದ್ರ ಏನ್ ಅಪ್ಪಗಳು ಹೇಳ್ತಾರ ಮತ್ತ ಹಂಗೆ ಯಾರ್ ಜೋಡಿಯಾರ ಏನ್ ಬರ್ರಿ ಅನ್ನೋದು, ಅವ್ರ ಜೋಡಿ ಮಾತಾಡೋದು ದುಡ್ಡಿನ ಆಶಯ ಅಂತ ಅನ್ಕೋಬಹುದು.
ಹ್ಮ್.
ಆದ್ರ ಅವರಲ್ಲಿ ಏನು ಇರುದಿಲ್ಲ.
ಹ್ಮ್.
ಒಬ್ಬೊಬ್ರಿಂದ ಯಾ ಈ ಯೋಗಿದ ಏನ್ ಹೇಳಕತ್ತಾರ್ರಿ, ದುಡ್ಡುನು ಇಲ್ಲ, ಯಾವ್ದು ಇಲ್ಲ, ಮನಸ್ಸಿನ ಜಿಡ್ಡುನು ಇಲ್ಲ.
ಹ್ಮ್.
ಇವ್ರು ಸುಮ್ಮ ತನ್ನ ಪಾಡಿಗೆ ತಾವಿರ್ತಾರ. ಮಠ ಗಳಿಸ್ಬೇಕು ಅನ್ನೋದು ಇಲ್ಲ. ಇಲ್ಲಿ ಒಬ್ರು ಅದಾರ್ರಿ ಬೀದರ್ದಾಗ್ರಿ, ಜಡಿಸಿದ್ದೇಶ್ವರ ಅಂತ ಹೇಳ್ರಿ ಅವರ.
ಹ್ಮ್. ಹ್ಮ್.
ಈ ಅಪ್ಪಗಳು ಕಾರ್ಯಕ್ರಮ ನಡ್ದಾಗ ಬರ್ತಾರ್ರಿ. ಸೊಲ್ಲಾಪುರದಾಗ ಒಂದ್ ಕಡೆ ಖಾನಾವಳ್ಯಾಗ ಊಟ ಮಾಡಿ ಒಬ್ಬ ಹೆಣ್ಮಗಳು ಲಿಂಗಾಯತ್ ಒಳ್ಳೆ ಸಾದಾ ಖಾನಾವಳ್ಯಾಗ ಊಟ ಮಾಡ್ತಾರ. ಆ ಹೆಣ್ಮಗಳಿಗೆ ಆ ದಿನ ಊಟ ಮಾಡ್ಕೋತ ಹೇಳಿ ಹೇಳಿನೇ ಆ ಹೆಣ್ಮಗಳಿಗೆ ಎಷ್ಟೋ ಜ್ಞಾನ ಪ ತಿಳ್ಕೊಂಡಾಳಂತ್ರಿ.
ಏನ್ ಮಾಡ್ತೀರಿ?
ಒಟ್ಟ ಕೆಲ್ಲಿ ಕೇಳ್ತಾರ ಹೇಳುದು, ಹೇಳ್ತಾರ ಕೇಳುದು.
ಹ್ಮ್.
ಈ ಜ್ಞಾನ ಇಲ್ಲಿ ಮಠದಾಗ ನಡೀದಲತ್ತ ಇಲ್ಲಿ ಮತ್ತ ಕಾರ್ಯಕ್ರಮ ಮುಗಿಯೋಣ ಹೋಗೇ ಬಿಡ್ತಾರ್ರಿ. ಆ ಒಟ್ಟ ಏನಾರ ಎಲ್ಲಾರ ಹೋಗ್ಬೇಕು ಬರ್ಬೇಕು, ನಾ ಮತ್ತ್ ನಾಲ್ಕು ದುಡ್ಡು ತಗೋಬೇಕು, ಆ ಗೌರವ ಸಮ ಏನೂ ಇಲ್ರಿ, ಅಗ್ದಿ ಸಾದಾ ಸೀದಾ ರೀ.
ಹ್ಮ್. ಹ್ಮ್. ಹ್ಮ್.
ಹಾ ಎಷ್ಟ್ ಪ್ರಸಾದ ಮಾಡ್ತಾರ. ಇಲ್ಲಿ ಯಾರು ಜನರ ಜೊತೆನೂ ಇರುದಿಲ್ರಿ. ಮ್ಯಾಲ ಮ್ಯಾಲ ಅಂತಸ್ದಾಗ ಹೊಳ್ಳಿ ಏರ್ಲಾಕ ಇಳಿಲಾಕ ಆಗುದಿಲ್ಲ, ಮ್ಯಾಲ ಹೋಗಿ ಕೂತ್ ಬಿಡ್ತಾರ್ರಿ.
ಹ್ಮ್.
ಬೇಕಂದಾಗ ಒಂದಿಷ್ಟು ಪ್ರಸಾದ ಒಯ್ದು ಮೇಘಾವರ್ ಕೊಡ್ತಾರ್ರಿ, ಅಷ್ಟೇ ಸ್ವೀಕಾರ ಮಾಡಿ ಮತ್ತ ಜ್ಞಾನಕ್ಕಿದು ಈ ಘಟ ಹೋಗುತನ ಕೇಳಬೇಕಂತಾರ್ರಿ.
ಹ್ಮ್. ಹ್ಮ್.
ಮತ್ರಿ ಮಠ ಎದಕ್ ಬೇಕ್ ನಮಗ್? ಮಠ ಮಾನ್ಯ ಅಪ್ಪಗಳು ಮಾಡಾಕತ್ಯಾರವ ಮಾಡ್ಲಿ, ಮಾಡಿದ್ರುನು ಅಪ್ಪಗಳು ಆ ಪುಣ್ಯ ಸಂಕೇತದಿಂದ ಯಾರ್ಯಾರು ತಾವ್ ತಾವೇ ಮಾಡ್ತಾರ. ಅಪ್ಪರ್ನು ನಿರಾಭಾರಿ ರೀ. ಈಗ ಮೊದಲ ಮಾಡೋ ಕಾಲಕ್ ಮಾಡಿರ್ಬೇಕು. ಈಗ ಏನು ಮಠದ ಕಡೆ ಲಕ್ಷ್ಯ ಕಡಿಮೆ ನೋಡ್ರಿ ಬಾಳ್ರಿ.
ಈಗ ತಾವು ಈಗ ಹೇಳಿ ಬಿಟ್ರ ಅವ್ರು ತಮ್ಮ ಕೆಲಸ ತಾವು ಮಾಡ್ಕೋತಾರ. ಒಬ್ಬೊಬ್ರಿಗೆ ಒಂದೊಂದು ಒಪ್ಪಿಸಿ ತಾವು ನಿರ್ಲಿಪ್ತ ಆಗಿ ಎದ್ದು ಬಿಡ್ತಾರ.
ಹ್ಞೂ ಅವ್ರ ಅವ್ರ ಸನ್ನಿಧಾನದಲ್ಲಿ ನಡೀತದ ವಿನಾ ಅವ್ರದ್ದು ಏನೋ ಪ್ರೇರಣೆ ಸದ್ದ ಹಿಂಗ್ ಮಾಡ್ರಿ ಹಿಂಗ್ ಬಿಡ್ರಿ ಅಂತ ಹೋಗಿ ಅಪ್ಪರಿಗೆ ಯಾರು ಕೇಳೋನು ಕೇಳೋದಿಲ್ರಿ, ಯಥಾರ್ಥವಾಗಿ ನಡೆದ್ ಬಿಟ್ಟದ್ರಿ.
ಹ್ಮ್.
ಹಂಗ ಬರ್ತಾ ಬರ್ತಾ ಹಂತ ಹಂತ ಯೋಗಿದ್ ಹೆಂಗ ಆಗ್ತದಂದ್ರಿ, ಯೋಗ ಜೀವನ ಅದೇ ಯೋಗದಲ್ಲೇ ತಲ್ಲೀನಾತಾರ್ರಿ. ಈ ವ್ಯವಹಾರಿಕ ಯೋಗ ಕಳಚಿ ಹೋಗ್ತದ್ರಿ.
ಬ್ಯಾ ಬೇಕು ಬೇಡ ಅನ್ನುವಂತ ಮಾಡ್ಬೇಕು ಮಟ್ಬೇಕು ಮೊದಲು ಇರ್ತೈತಿ, ಆದ್ರೆ ಬರ್ಬರ್ತಾ ಬರ್ಬರ್ತಾ ಅದು ಉದಾಸೀನ ಬಂದ್ಬಿಡ್ತೈತಿ.
ಹೌನ್ರಿ. ಮತ್ರಿ ಇನ್ನಾಕಾಗಿನೂ ಗ್ರಂಥ ಹಿಡಿದ್ ಮಾತ್ರ ಬಿಟ್ಟಿಲ್ಲ. ಯಾವತ್ತೂ ನಾವ್ ದರ್ಶನಕ್ ಹೋದಾಗ ಎಷ್ಟೋ ಸಲ ನೋಡ್ತೀವಿ, ಕಾಯಂ ಎರಡ್ ಗ್ರಂಥ ಮುಂದ್ ಇರತ್ತಾವ್ರಿ, ಹಂಗೆ ಬರೀದ್ರಿ.
ಹ್ಮ್ ಬರೀದು ಗ್ರಂಥಗಳು ಬರೀದು.
ಬರೀದ್ರಿ. ಹ್ಮ್. ಮತ್ ಹೋದವ್ರಿಗನು ಮಾಡ್ರಿ ಮಾಡ್ರಿ ಪ್ರಯತ್ನ ಅದ, ನಾ ಏನ್ ಮಾಡಾಕತ್ತೀನಿ ನೋಡ್ರಿ ಅಂತಾರ್ರಿ ಶಿಷ್ಯರಿಗೆ.
ಹ್ಮ್. ಹೌದು.
ಹ್ಮ್. ಅದಕ್ಕ ನೋಡೋರ್ಗಿ ಏನ್ ಅವರೆಲ್ಲ ಏನು ಹೋಗ್ತಾರ ಭಕ್ತರ ಮನಿಗೆ ಕಾರ್ನ್ಯಾಗ ತಿರ್ಗಾಡ್ತಾರ ಏನಾರ ಇದ್ದಿರ್ಬೋದ್ರಿ. ಈ ವ್ಯವ ವಯ ವ್ಯಕ್ತಿ ದೃಷ್ಟಿನಿಂದ ಅಳಿಲಾಕ ಆಗುದೇ ಇಲ್ಲ ನೋಡ್ರಿ.
ಹ್ಮ್. ಆಗುದಿಲ್ರಿ ಅದು.
ಹಾ, ಅದಕ್ಕೆ ಉಪಮಾತೀತರು ಈ ಯೋಗಿ.
ಆ ಸ್ಥಿತಿ ಹೇಳಕ್ ಆಗಲ್ಲ ರೀ.
ಹಾ, ಆಗಲ್ಲ ಆಗಲ್ರಿ.
ಅಂಥವ್ರಿಂದ
ಯೋಗ ಬೋ ಹಾ ರೀ.
ಅಂಥವ್ರು ಅಂಥವ್ರನ್ನ ಗುರ್ತು ಹಿಡಿಯೋದು ಕಡಾಕ ಸಾಮಾನ್ಯ.
ಹ್ಞೂನ್ರಿ. ಮತ್ರಿ ಹೊರೈ ಹ್ಞೂನ್ರಿ, ಹೊರಗಿನ ಭೋಗ ವ್ಯವಸ್ಥೆ ನೋಡಿ ನಾವು ಹಿಂಗ ಹಿಂಗಂತ ಲೆಕ್ಕ ಹಾಕುದ್ರಾಗ ಅರ್ಥ ಇಲ್ಲ ನೋಡ್ರಿ. ಒಳಗಿನ ಅವ್ರ ಸ್ಥಿತಿ ಅರಿಬೇಕಾದ್ರ ಅದ ಅವ್ರಿಗೆ ಅವರೇ ಸಾಟಿರಿ.
ಹ್ಮ್. ಹೌದು.
ಹ್ಮ್. ಹಂಗ
ಅವರು ನಮ್ಮ ಅಪ್ಪವ್ರು ಅಂತಿದ್ರೆ, ಎಬ್ರಟ್ಟಿ ಅವ್ರ ಅಂತೇಳಿ ಭಾಳ ಮಂದಿ ಭಕ್ತರಲ್ರಿ, ದೊಡ್ಡ ಶ್ರೀಮಂತ್ರೆ. ಅವ್ರು ಇಷ್ಟು ಇಷ್ಟು ಬಂಗಾರ ಹಾಕೊಂಡ್ ಬರೋರು ಮಠಕ್ಕ.
ಹೌದ್ರಿ.
ಮಠಕ್ಕೆ ಬಂದ ಮತ್ತು ಅಪ್ಪಗಳು ಮತ್ತು ಬೇ ಬಂಗಾರ ಕಿರೀಟ ಅವೆಲ್ಲ ಉಂಗುರ ಅವು ಎಲ್ಲ ಪಾದ ಪೂಜೆದಾಗ ಎಲ್ಲಾನು ಇರ್ತಿತ್ತು.
ಹ್ಮ್. ಹ್ಞೂ.
ಅವ್ರು ಅಂತಿದ್ರು, ನೋಡು ಈಗ ನಮ್ಮದು ಎಲ್ಲ ಬಂಗಾರ ಅದಾವು, ಅಪ್ಪಗಳೆಲ್ಲ ಇದು ಅದಾರ ಅಂತ ನೀವು ತಿಳ್ಕೊಂಡ್ರಿ, ನೀವು ಹಾಕೊಂಡ್ರಿ. ಈಗ ನಿಮ್ಮ ವಸ್ತು ನಮ್ಮ ವಸ್ತು ಕೂಡ್ಕೇಸಿಂದ ಬಾಯಾಗ ಹೋಗೋದು ಬಿಡೋಣ, ಯಾರು ಹೋಗಿನ್ ಬರ್ರಿ ನೋಡೋಣ ಅಂತ.
ಹ್ಞೂ. ಹಾ. ಹೌದು.
ಅವರು ನಾವು ಹಾಕೊಂಡೇನು ಕಲ್ಪನಾನು ಇಲ್ಲ, ಅವು ಹೋದ್ರ ನಮ್ಗೆ ದುಃಖ ಆಗಂಗಿಲ್ಲ. ಈಗ ನಿಮ್ಗೆ ಒಂದು ಪ ಕಳ್ಳಂದು ಏನಾರ ಕಳೀತಂದ್ರ ನೀವು ಮಠಕ್ಕೆ ಹೋದೇವು ಹಿಂಗೆ ಕಳೀತತ್ತ ನೀವು ಅಪವಾದ ಕೊಟ್ಟು ಹೋಕ್ಕಿರಿ ಮಠಕ್ಕೆ.
ಹ್ಞೂನ್ರಿ. ಹೌದು.
ನಿಮ್ಗೆ ಅದ್ರ ಭಾವನಾ ಇರಂಗಿಲ್ಲ. ಅದಕ್ಕೆ ಮಹಾತ್ಮರಿಗೆ ಸಾಮಾನ್ಯ ಮನುಷ್ಯರಿಗೆ ಅದು ಇದ್ದೈತೆ ಅಂದ್ರೂ ಭಕ್ತರ ಪ್ರೀತಿಗೆ ಹಾಕಿ ಹಾಕ್ತಾರ, ಭಕ್ತರ ಪ್ರೀತಿಗಾಗಿ ತಕ್ಕೋತಾರ, ಅವ್ರ ಹಾಕ್ತಾರ, ಅವ್ರ ತಕ್ಕೋತಾರ. ಆದ್ರ ಒಳಗೆ ನನಗೆ ಏನು ಇರಂಗಿಲ್ಲ ಅಂತ ಹೇಳ್ತಿದ್ರು.
ಅದೇ ರೀ.
ಸಿದ್ಧಾರೂಢದ ಮಲ ಇಟ್ರೆ ಕಿರೀಟ ಇಟ್ರು ಅಷ್ಟೇ ಆದ್ರು, ಬಂಗ ಬೆಂಕಿ ಇಟ್ಟಾಗ ಎಷ್ಟು ಆನಂದ ಇತ್ತು, ಅವಾಗ ಈಗ ನನಗೂ ಅಷ್ಟೇ ಆನಂದ ಐತೆ ಅಂದ್ರು ಅವರು.
ಹೌದು. ಹೌದೌದು. ಹ್ಞೂ.
ಹಂಗ ನಿರ್ಲಿಪ್ತ ಸ್ಥಿತಿಯಲ್ಲಿ ಇರ್ತಾರೆ ಅವ್ರು. ಇದ್ದ ನೋಡೋರ್ ಜೊತೆ ಭೋಗದೊಳಗೆ ಅದಾರ, ಅವ್ರಿಗೆ ಏನು ಬಿಟ್ಟಾರ ಅವ್ರು ಎಲ್ಲ ವ್ಯವಹಾರ ಇದಾವು ಅಂತಂದ್ರೆ ಅವ್ರ ಒಳಗೆ ಏನು ಇರಂಗಿಲ್ಲ.
ಅದ ಏನ್ ಬಯಸದೆ ಬಂದದ್ದು ಲಿಂಗ ಭೋಗ್ರಿ.
ಹ್ಮ್ ಹ್ಮ್.
ಬಯಸಿ ಬಂದದ್ದು ಅಂಗಭೋಗ ಅಂತ ಹೇಳ್ಯಾರ. ಬಯಸದೇ ಬರ್ತದ ಅವ್ರಿಗೆ ಪ್ರಾರಬ್ಧ. ಮತ್ತೇನಂತಿದ್ರಿ ಇದ್ದೋರು.
ಅದು ಚಲೋನು ಬರ್ತೈತಿ, ಸುಮಾರು ಬರ್ತೈತಿ. ಸ್ಯಾಶ್ ಬೆಂಕಿ ಇಟ್ರುನು ಸಹನನ ಅದಾರ.
ಹೌದ್ ಹೌದ್ರಿ. ಹ್ಞೂನ್ರಿ.
ಮತ್ತೆ ಬಂಗಾರ ಇಟ್ರುನು ಸಹನ ಅದಾರ. ಎರಡಕ್ಕೂ ಅಷ್ಟೇ ಸಮಾನ ಇತ್ತಲ್ರಿ ಅವ್ರಿಗೆ ವೃತ್ತಿ.
ಹೌದೌದು. ಹ್ಞೂನ್ರಿ ಅವ್ರ.
ಹ್ಮ್. ದುಃಖನೂ ಇಲ್ಲ, ಸುಖನೂ ಇಲ್ಲ.
ಪರಮಾತ್ಮ ಹ್ಮ್.
ಹ್ಮ್. ಸುಖ ದುಃಖದ ಭಾವನೆ ಅಳಿದು ಹೋಗಿರ್ತದಂತ್ರಿ ಅಲ್ಲಿ.
ಹ್ಮ್.
ಹ್ಮ್. ಮತ್ತೇನಂತಿದ್ರಿ ಯಾರಾದ್ರೂ ಭಕ್ತರ ಅಂದ್ರ ಮಹಾತ್ಮರು ಏನಂದಾರ, ಇದ್ದೋರು ಇಟ್ಟು ಹೋತಾರ, ಇಲ್ದೋರು ತಗೊಂಡ್ ಹೋಗ್ತಾರ.
ಹ್ಮ್. ಹ್ಮ್ ಅವ್ ನಮ್ಮ ಅಪ್ಪಗೋರಿ ಎಷ್ಟೋ ಮಂದಿ ಒಯ್ದ್ರು ಬಿಡ್ರಿ.
ಹ್ಮ್.
ಅವ್ರಂದ್ರು ಇದ್ದವ್ ಕೊಟ್ಟ ಇರ್ಲಾರ್ದವ್ರು ಒಯ್ದಾರ, ಯಾಕೆ ಚಿಂತೆ ಮಾಡ್ತಾರ ಇದ್ರದ ಅಂತಿದ್ರು ಅವ್ರು.
ಹೌದೌದು.
ಅವ್ರ ಇದ್ದಕ ಕೈ ಜಾರಿ ಒಂದಿಷ್ಟು ಬಂಡ್ರಿ ಐವತ್ತು ಸಾವಿರ ರೂಪಾಯಿ ಬಂಡಿ ನಿಂತಿರ್ಕಿಲ್ಲ ಒಡದ್ ಹೋಗ್ಬಿಟ್ಟಿದ್ವು ರೀ.
ಹ್ಞೂ.
ಅವ್ರು ಎಲ್ಲೋ ಊರಿಗೆ ಹೋಗಿದ್ರು.
ಹಾ.
ಬಂಡಿ ಒಂದ್ಸ ಮಂಟಪಕ್ಕೆ ಬಂಡಿ ಒಂದ್ಸ ಟೈಲ್ಸ್ಗ ಆಯ್ತಾ ಹೋಗ್ಬಿಡು ಅಂತಂದ್ಬಿಟ್ರು.
ಹ್ಮ್ ನೋಡ್ರಿ.
ನಮ್ಮಂಥವ್ರು ಅದು ಯಪ್ಪ ಇಷ್ಟು ಬಂಡಿ ಒಡದ್ರು ಇಷ್ಟು ಬಂಡಿ ಒಡದ್ರು ನಾವು ಎಷ್ಟು ಚ ಹಳಾಳಿ ಮಾಡಿದೇವ್ರಿ ಅದು.
ಹೌದೌದ್ರಿ. ಹ್ಞೂ ರೀ.
ಹೋಗೋದಾಗಿತ್ತು ಹೋಗೈತೆ ಅಂದ್ಬಿಡ್ತಿದ್ರು ಅವ್ರು.
ಹ್ಮ್. ಹೌದ್ರಿ. ಹ್ಮ್.
ಇದ್ದಾಗ ರಕ್ಷಣೆ ಮಾಡ್ಬೇಕು, ಇಲ್ಲ ಹೋಗಿಂದ ಅದ್ರ ಬಗ್ಗೆ ವಿಚಾರ ಮಾಡಬಾರ್ದು ಅಂತಿದ್ರು.
ಹ್ಮ್. ಹೌದೌದು. ಹ್ಮ್.
ಹ್ಮ್.
ಅಂದ್ರ ದ್ವಂದ್ವ ತಾರತಮ್ಯ ಏನು ಉಳ್ದಿರಲ್ಲ ನೋಡ್ರಿ ಅವ್ರ ಭಾವದೊಳಗ.
ಹ್ಮ್.
ಹ್ಮ್. ಅದಕ್ಕೆ ಅವರು ತನ್ನ ನಾಶಕ್ಕೆ ತಾನೇ ಪ್ರಯತ್ನ ಅಂದ್ರ ಈ ದೇಹ ನಾಶಕ್ಕೆ ಪ್ರಯತ್ನ ಮಾಡ್ತಾರ ವಿನಃ ಮತ್ತೊಂದು ಜಗತ್ತಿನ ಆಗು ಹೋಗುಗಳ ವಿಚಾರ ಇರುದಿಲ್ಲ ನೋಡ್ರಿ.
ಹ್ಮ್. ಅವ್ರಿಗೇನ್ ಮತ್ತ ಜೀವನ್ ಪರ ಅವ್ರ ನೋವು ನೋಡಿದ್ರೆ ಎಲ್ಲಾ ತರ ಐತ್ರಿ ಅಪ್ಪೋರಿ ಅವ್ರ ಬಗ್ಗೆ. ಈಗ ಇವ್ರಿಗ ಏನಾಗಿತ್ತು ಅಂತ ಬಂದು ಹೋಗಿದ್ರಿ ಅವ್ರು. ಯಾರು ಭಕ್ತರು ಬಂದ್ರ ಅವ್ರು ನಗಿಸಿ ತಾವು ನಕ್ಕು ಅವ್ರಿಗೆ ಸಮಾಧಾನ ಸ್ವಾಮಿಗಳು ಬರ್ಲಿ ಯಾರೇ ಬರ್ಲಿ ಅವ್ರ ನೋವು ನೋಡಿದ್ರ ಅವ್ರಿಗೆ ನಮ್ಗೆ ಹತ್ರ ಇದ್ದವ್ರಿಗೆ ಗೊತ್ರ ಅಷ್ಟು ಅವ್ರ ಮೈಯೆಲ್ಲ ನೋವು ಇತ್ರಿ.
ಹೌದೌದು. ಹ್ಞೂ ರೀ.
ಶುಗರ್ ಬಿ ಪಿ ಒಂದ ಎರಡು ಅಷ್ಟು ಎದ್ದು ನಿಂದ್ರಾಕ್ ಸದ್ಯಕ್ಕೆ ಹಾಕಿದ್ದಿಲ್ಲ. ಅಂತ ಪರಿಸ್ಥಿತಿ ಒಳಗ ಮನಸ್ಸು ಮುಖ ಅದ ಉಕ್ಕುತಿತ್ತು ಬ್ರಹ್ಮ ಕಳೆ.
ನೋಡ್ರಿ. ನೋಡ್ರಿ ಮತ್ತ. ಹ್ಞೂ. ಅದ್ರ ಕಡೆ ಲಕ್ಷ್ಯ ಇಲ್ಲ ಹತ್ರ ಒಟ್ರಿ.
ನಮಗ್ ನೆಗಡಿ ತಲೆ ನುಸಿರ್ ನಮ್ಮದ ಸತ್ ಮುಖ ಆದಂಗ ಆಗಿರ್ತಾವ ನಮ್ಮವು.
ಹೌದೌದ್ರಿ. ಹ್ಞೂ ರೀ.
ತಮ್ಮ
ಅಷ್ಟು ದ್ವಂದ್ವ ದ್ವಂದ್ವ ಸಹನ ಶಕ್ತಿ ಅಷ್ಟಾಗಿರ್ತದ ನೋಡ್ರಿ.
ಉಸಿರು
ತಿತಿಕ್ಷ ಭಾವ ಅಷ್ಟು ಬಂದಿರ್ತದ್ರಿ.
ಹ್ಮ್ ತಮ್ಮ ಉಸಿರು ಇರ್ತಾನ ನಾಲ್ಕು ಟೈಮ್ ಶಾಸ್ತ್ರ ಹೇಳ್ತಿದ್ರಿ ಅಪ್ಪೋರು.
ಹ್ಮ್. ಹ್ಮ್ ನೋಡ್ರಿ.
ಹ್ಮ್.
ಹ್ಮ್. ಅದಕ್ರೀ ತನ್ನ ಹೆಂಗಂದ್ರ ತತ್ವಜ್ಞಾನದಿಂದ ಬ್ರಹ್ಮದ ಚಿನ್ನ ಪ್ರಾಪ್ತಿ ಆಯ್ತಂದ್ರ ಹುಲಿಯಿಂದ ಕಚ್ಚಿಸಿಕೊಂಡವನಂತೆ ಅಂತ ಹೇಳ್ಯಾರ್ರಿ.
ಹೌದು.
ಹ್ಮ್. ಜೀವತ್ವ ಕೆಡ್ತದ, ಜೀವತ್ವ ತನ್ನಿಂದ ತಾನೇ ಯಥಾರ್ಥವಾಗಿ ಕೆಟ್ಟು ಹೋಗ್ತದ, ಜೀವಭಾವ ಉಳ್ದಿರೋದೇ ಇಲ್ರಿ.
ಹೌದು.
ಹಾ. ಅದಕ್ಕ ಲೋಕದಲ್ಲಿ ದೇವತ್ವ ಬಯಸಿ ಹೆಂಗ ಅದಾರ ನೋಡ್ರಿ, ಭೃಗು, ಅಗ್ನಿ, ಗಂಗೆ, ಪ್ರಯಾಗ ಹಿಂಗ ಇಂಥವ್ರು ಉಪಮೆ ಕೊಟ್ಟಾರ, ಅವ್ರಿಗೆ ಅವರೇ ಸಾಟಿರಿ.
ಹೌದೌದು.
ಹ್ಮ್. ಅಂದ್ರೆ ಯಾವ್ದು ಇರುದಿಲ್ಲ. ಮತ್ತ ತಾನಾಗಿ ಶಾಪಾನುಗ್ರಹ ಶಕ್ತಿ ಬಂದಿರ್ತದ್ರಿ, ಅವ್ರಿಗೆ ಅದ್ರ ಇಚ್ಛೆ ಇರುದಿಲ್ಲ.
ಹೌದು.
ಹ್ಮ್. ಎದುರಿಗೆ ಹೋದ್ರ ಆ ಏನು ಒಬ್ಬ ಪಾವನ ಆಗ್ಬೇಕು ಅನ್ನುವಂತ ಶಕ್ತಿ ತ ಪಾವನ ಮಾಡ್ಬೇಕು ಅನ್ನೋ ಭಾವ ಇರ್ಲಿಕ್ಕಂದ್ರನು ತನ್ನಿಂದ ತಾನೇ ಅವ್ರ ಜ್ಞಾನದಿಂದ ಅಷ್ಟು ಪಾದದಲ್ಲಿ ಪರುಷ ತಯಾರಾಗಿರ್ತದ ನೋಡ್ರಿ.
ಹ್ಮ್. ಹ್ಮ್ ಅಲ್ಲಿ ಅವ್ರ ಸೇವಾ ಮಾಡೋದ್ರಲ್ಲಿ ಅಷ್ಟ ಪವರ್ ಬಂದ್ಬಿಟ್ಟಿರ್ತೈತಿ.
ಹ್ಮ್. ಹೌನ್ರಿ. ಹ್ಮ್. ಅದಕ್ಕಿಂತ ಸಿದ್ಧಿ ಇತ್ತಂದ್ರನು ಅವರು ಶಾಪಾಗ್ನ ಶಕ್ತಿ ಶಾಪಾನುಗ್ರಹ ಶಕ್ತಿ ಉಪಯೋಗ ಮಾಡ್ಕೊಳ್ಳೋದಿಲ್ಲ, ಬಯಸಿದವರಲ್ಲ.
ಹ್ಮ್. ಹ್ಮ್ ಏನೂ ಇಲ್ರಿ.
ಹ್ಮ್. ಹ್ಞೂ.
ಅದಕ್ಕೆ ಇಂಥ ಮುಕ್ತ ಯೋಗಿ ಹೆಂಗಿರ್ತಾನ ಅನ್ನೋದು ಇಲ್ಲಿ ತನ ಹೇಳಿದ್ರಿ.
ಹ್ಮ್.
ಯೋಗಿ ಮೊದಲಿನಿಂದ ಹೇಳ್ಕೊತ ಬಂದಾರಲ್ರಿ ಹಂತ ಹಂತವಾಗಿ. ಈಗ ಪುನಃ ಏನ್ ಹೇಳಕತ್ತಾರ ನಮಗ ಸಿಂಹಾವಲೋಕನ ರೀ ಇದು.
ಹ್ಮ್. ಹ್ಮ್ ಅದ್ ಹಿಂದಿಂದ ಸಾರಾಂಶವನ್ನು ಈಗ ತಗೊಂಡ.
ಸಾರಾಂಶ ಹೇಳಕತ್ತಾರ. ಇವನಿಗೆ ಯಾವಾಗ ಯಾವಾಗ ಹೆಂಗ್ ಬರ್ತದ ಅನ್ನೋದು ಇಲ್ಲಿ ತನ ಮೆಟ್ಲು ಹತ್ತಿದಂಗ ಅವಂಗ ಹೆಂಗ ಕೆಳಗಿಂದು ನೋಡಾಕತ್ರ ಕೆಳಗೆ ಎಷ್ಟ್ ಚಿಕ್ಕದಾಗಿ ಕಾಣ್ತದ್ರಿ.
ಹ್ಮ್. ಹೌದು.
ಹಂಗ ಎಲ್ಲಾ ತೃಣ ತೃಣ ಸಮಾನವಾಗಿ ಕಾಣುತ್ತ ಇನ್ ಎಲ್ಲಾನು ಹುಲ್ಲು ಕಡ್ಡಿ ಸಮಾನ ಅಂತ ತಿಳಿತಾರ. ಆಮೇಲೆ ಹುಲ್ಲು ಕಡ್ಡಿ ಸಮಾನ ಅಂತ ತಿಳಿದು ಬೇಡ, ಜಗತ್ತ ಐತಿ ಅಂತೂ ಬೇಡ, ಐತಂತೂ ಬೇಡ. ಅದ್ರೊಳಗ್ ತಾವು ಇದ್ರನು ಆ ದೇಹ ಭಾವ ಅಳದು ದೀಪ್ತಿ ಅಂತ ಇರ್ತಾರ ನೋಡ್ರಿ. ಜ್ಞಾನದ ಸಂಕೇತ ಅಂದ್ರ ದೀಪ್ತಿ, ಆ ಪ್ರಕಾಶಮಯವಾಗಿ ಅಂತ ತಮ್ಮ ಸ್ವರೂಪದಲ್ಲಿ ತಾವು ಇರ್ತಾರ ಅನ್ನುವಂಥದ್ದು ಏಟು ಉಪಮೆ ಕೊಟ್ರು ಕಡಿಮೆನೇ ರೀ.
ಹ್ಮ್.
ಅಂತ ಮಹಾತ್ಮರ ಆ ಏನು ಈ ಚರಿತೆ ಓದಿ ಓದಿ ಪಾವನ ಆಗುದು ಅಷ್ಟೇ ರೀ. ಶಬ್ದ ಮಾತ್ರ ಶಬ್ದದಿಂದ ರೀ ಅವ್ರಿಗೆ ಸಾಟಿ ಹೇಳಕ್ ಬರೋದಿಲ್ಲ. ಬರೇ ಒಂದು ಸಾಗರಕ್ಕೆ ಹೋಲಿಕೆ ಕೊಡಕ್ ಬರೋದಿಲ್ರಿ.
ಅಲ್ಲ, ಹೇಳಕ್ ಬರಂಗಿಲ್ಲ, ಉಪಮಾ ಕೊಡಾಕ್ ಬರಂಗಿಲ್ರಿ, ಉಪಮಾ ರಹಿತ ಅದನಲ್ರಿ.
ಯಾವ ಹಾ ಹ್ಮ್ ಅವರೇ ಶಿವಪುತ್ರಪ್ಪರ್ ಬರ್ದಾರ ನೋಡ್ರಿ, ಸಮುದ್ರವು ಘನವೆನಲು ತಾಂ ಬಾರದು, ಯಾಕ ಲವಣ ಒಪ್ಪುದು, ಸಮುದ್ರ ನೀರು ಉಪ್ಪದ, ಹಂಗೇನ್ರ ಗುರು ಉಪ್ಪದ ನಾನು.
ಹ್ಮ್. ಹ್ಮ್. ಯೋಗಿ ಉಪ್ಪದನ ಅಂದ್ರ ಇಲ್ಲ.
ಹ್ಮ್ ಪರ್ವತವು ಅಚಲ ಅಂತಾರ, ಆದ್ರ ಗುರು ಏನದು ಅಚಲವಾಗಿ ಕುಂತಾನನು ಚರಿಸ್ತಾ ಎಲ್ಲಾ ಭಕ್ತರಿಗೆ ಹೇಳ್ಕೊತ ತಿರ್ಗಾಡ್ತಾರ.
ಹ್ಮ್.
ಯಾಕಂದ್ರ ತರುತಲ ವಾಸ ಹೇಳ್ಯಾರ ನೋಡ್ರಿ.
ಚೈತನ್ಯ. ಹೌದು.
ಆ ಕರತಲ ಭಿಕ್ಷೆ ತರುತಲ ವಾಸ, ಆ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ, ಹಿಂಗ ಹೇಳ್ಕೊತ ಸಂಚಾರ ಮಾಡೋದು, ನಾಲ್ಕು ಮಂದಿನ ಉದ್ಧಾರ ಮಾಡೋ ಉದ್ದೇಶ ಇರ್ತದ್ರಿ.
ಹ್ಮ್. ಹೌದು.
ಹ್ಮ್ ಅದಕ್ಕ ಇದು ಯಾವುದು ಅಲ್ಲ ಆ ಅಂತ ಅಪ್ಪರೊಂದು ಇದನ್ನೇ ಶಿವಪುತ್ರಪ್ಪರ್ ಬರ್ದಾರ ನೋಡ್ರಿ ಒಂದು ಗೀತೆನೆ, ಇದು ಶ್ಲೋಕನೇ.
ಹ್ಮ್. ಹ್ಮ್ ಬರ್ದಾರ.
ಸಮುದ್ರವು ಘನವಿರಲು ಬಾರದು ಲವಣ ಒಪ್ಪುದೇ, ಪರ್ವತವು ಘನವೆನಲು ಬಾರದೆ ಅದು ಅಚಲದ, ನಿಂತಲೇ ನಿಂತದ, ನಿರ್ಜೀವದ.
ಹ್ಮ್. ಬರ್ದ.
ಹಾ ಆದ್ರೆ ಸಜೀವ ಸಂಚಾರಿಗಳು ಇವರು.
ಹ್ಮ್. ಹ್ಮ್.
ಪರಮಾತ್ಮ ಆ ಸಾಕ್ಷಾತ್ ಬರ್ಗುಣಾರ ಕೃತಿ ಅಂತ ಹೇಳ್ಯಾರ.
ಹಾ.
ಹಂಗ ಗುರುವಿನ ಗುರು ಸಂತರು ಮಹಾತ್ಮರು ಯೋಗಿಗಳು ಪರ್ಯಾಯ ಶಬ್ದಗಳು ರೀ.
ಹೌದ್ರಿ.
ಹಾ ಆ ನಿಲುವಿನಲ್ಲಿ ಹೆಚ್ಚು ಕಡಿಮೆ ಇದ್ರೂ ಒಳಗ ಭಾವ ಮಾತ್ರ ಏನು ನಿರ್ಮಲವಾದ ಚಿತ್ಸ್ವರೂಪ. ಚಿತ್ತ ನಿರ್ಮಲವಾದ ಆತ್ಮ ತಾನು ಮತ್ತೆ ಹೊರಗಪ್ಪುವನೇ ಎಂದರು. ಹೊರಗೆ ಬರುವುದೇ ಇಲ್ರಿ ಅವರು. ಹೊರಗೆ ಬಂದಾನ ಯಾರ ಪ್ರಯ ಈಗೇನು ಬ್ರಹ್ಮವಿದ್ವರ್ಯಾನ ಹೊರಗೆ ಯಾರ ಎಬ್ಬಿಸಿದಾಗ ಬಂದಾನಂದ್ರೂ ತಮ್ಮ ಶರೀರ ಪೋಷಣೆ ಮಾಡ್ಕೋಬೇಕು ಅನ್ನೋ ಭಾವ ಅಂತೂ ಇರುವುದೇ ಇಲ್ರಿ ಅವ್ರಿಗೆ.
ಇಲ್ಲ ಇಲ್ಲ.
ಹ್ಞೂ ಸುಮ್ಮನೆ ಕೊಟ್ರ ತೋಳದು ತಿನ್ನೋದು ಹಿಂಗ ಇರ್ತಾರ. ಅದಕ್ಕೆ ಅಂಥ ಒಂದು ನಿರ್ಭಾವ ಸ್ಥಿತಿ ಬಂದಂಥದ್ದು ಯೋಗಿ ಲಕ್ಷಣ ಹೇಳಿದ್ರಿ. ಮುತ್ತ ನಾಳಿನ ದಿವಸ ಮುತ್ತ ಇನ್ನ ಏನ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಏನು ಮಹಾತ್ಮರ ಆ ಶಬ್ದ ನಮಗ ನಿಲುಕುದು. ಅದಕ್ಕೆ ಶಬ್ದ ನಿಶ್ಶಬ್ದವಾಯ್ತು, ಅವ್ರ ಶಬ್ದ ನಿಶ್ಶಬ್ದ ಆಗ್ಯದ. ಅವ್ರ ಅನುವು ಇವರು ಮಹಾತ್ಮರು ಅವ್ರು ಹಿಂಗಿರ್ತಾರಂತ ನಮಗ ಇದು ಉದಾಹರಣೆ ನಮಗ್ರಿ.
ಹೌದು.
ಹ್ಮ್ ಅದಕ್ಕೆ ಅಂತ ಮಹಾತ್ಮರದ ನೆನವಿನಿಂದ ನಾವು ನೀವುಗಳು ಕೂಡ್ಕೊಂಡು ಮುಕ್ತರಾಗೋಣ, ಇನ್ನಷ್ಟು ಇನ್ನಷ್ಟು ತಿಳ್ಕೊಳಮ್ ಅಂತೇಳಿ ಮುಂದೆ ನಾಳಿನ ದಿವ್ಸ ಮತ್ತೆ ನೋಡಮ್ರಿ. ಇದಕ್ಕಿನ್ನ ಮತ್ತೆ ನಮಗೆ ಅನುಭವ ತಮ್ಮ ತಮ್ಮ ಅನುಭವ ಹಂಚ್ಕೋತಾರ್ರಿ. ಯಾರು ಅದಾರ ನೋಡ್ರಿ.
ಯಾರದಾರ ಮಾತಾಡಂತ ಹೇಳ್ರಿ, ಪ್ರಕಾಶನ್ ಅವರು ಅದಾರ.
ಹ್ಮ್ ಅಲ್ಲ, ರಾಮಣ್ಣ ಶರಣ್ರ ಇಲ್ಲನ್ರಿ? ಸಾಲೋಟಗಿ ಶರಣ್ರ
ನೋಡ್ರಿ.
ಅದಾರ ನೋಡ್ರಿ, ಪ್ರಕಾಶ್ ಶರಣ್ರ ಅದಾರ. ಅಲ್ಲ, ಸಾಲೋಟಗಿ ಅಣ್ಣಾರ್ ಬಿಟ್ಟ ಬಿಟ್ರಿ.
ಬಂದಿಲ್ರಿ ಅವ್ರು.
ಬಂಡಾರ.
ಹಾ ಹಾ ಹಾ.
ಹ್ಮ್.
ಹ್ಮ್
ಹೇಳ್ರಪ್ಪ.
ನಮಸ್ಕಾರ, ಮಾತಾಡ್ರಪ್ಪಾರ, ನಿಲ್ಲೂರಪ್ಪಾರ ಮಾತಾಡ್ರಿ. ನಮಸ್ಕಾರ.
ಓಂ ನಮಃ ಶಿವಾಯ. ನಾವು ಕೇಳ್ತೀವ್ರಪ್ಪ, ಕೇಳ್ತೀವ್ರಿ, ನಾವು ಕೇಳ್ತೀವ್ರಿ ಎಲ್ಲ. ಅಮ್ಮವ್ರು ಎಷ್ಟು ಚಂದ ಹೇಳಿದ್ರು ನೋಡ್ರಿ ಈಗ. ಹೇಳ್ರಿ ಮತ್ತೆ ಯಾರಾದ್ರೂ ಮಹಾತ್ಮರು ಹೇಳ್ರಿ.
ಇಲ್ರಪ್ಪ, ಇನ್ನೊಂದ್ ಸ್ವಲ್ಪ ಸ್ವಲ್ಪ ಹೇಳ್ರಪ್ಪ, ಯೋಗಿ ಲಕ್ಷಣಗಳನ್ನ ಹೇಳ್ರಪ್ಪ.
ಇಲ್ಲ, ನೀವ್ ಇಬ್ರು ಅಮ್ಮವ್ರು ಬಹಳ ಚಂದ ಹೇಳಿದ್ರಿ ಅಮ್ಮ, ಕೇಳಿವ್ರಿ. ಇನ್ನು ಮುಂದೆ ಮತ್ತ ಮತ್ ಮಹಾತ್ಮರು ಹೇಳ್ರಿ. ಕೊನೆಗೆ ಸುಂದರಮ್ಮ ಅವರು ಮಂಗಳಾರತಿ ಹೇಳ್ರಮ್ಮ. ಅವ್ರ ಮಂಗಳಾರತಿ ಎಷ್ಟು ಕೇಳಿದ್ರು ನಮಗ ಇನ್ನೂ ಕೇಳಂಗ ಆಗ್ಲಿಕತ್ತದ.
ಹಾ ಹಾ.
ಹ್ಮ್.
ಹೌದು.
ಜಯ ದೇವ ಜಯ ದೇವ ಜಯ ಸಿದ್ಧಾರೂಢ ಈ ಹೇಳ್ರಮ್ಮ, ನಾವು ದಾಟಿ ಕೇಳ್ಕೊತೇವ್ರಿ ನಂತರ.
ಯೋಗಿ ಚರಿತ್ರೆ ಬಗ್ಗೆ ನೋಡ್ರಿ ಅಪ್ಪಾರ, ಮಾತಾಡ್ರಿ ಒಂದ್ ಸ್ವಲ್ಪ ಯೋಗಿ ಚರಿತ್ರೆ ಬಗ್ಗೆ ನಡದೈತಿ.
ಹ್ಮ್. ಅಲ್ಲ, ಒಂದ್ ಸ್ವಲ್ಪ ಮಾತಾಡ್ರಪ್ಪ ನೀವು.
ಹೇಳ್ರಿ, ಮಂಗಳಾರತಿ ಹೇಳ್ರಿ ಅದ್ರಾಗ.
ಹ್ಮ್. ಮಂಗಳಾರತಿನ ಮಾಡೋಣ್ರೆ, ಮಾತಾಡ್ತಾರನ ಯಾರಂತ.
ಮಾಡ್ರಿ ಮಾಡ್ರಿ, ಮಾತಾಡಕತ್ರ ಮಾಡ್ರಿ.
ಜಯ ಮಂಗಲಂ ಮಾರೂಢ ಶಿವಪುತ್ರ ಗುರುವಿಗೆ ಜಯ ಮಂಗಲಂ ಮಾರೂಢ.